Hello friends, ಎಲ್ಲರಿಗೂ ನಮಸ್ಕಾರಗಳು. Sai Gayatri By Saikiran ನಿಮಗೆಲ್ಲರಿಗೂ ಸ್ವಾಗತ. ಫ್ರೆಂಡ್ಸ್, ನನಗೆ ಒಂದು ಇವತ್ತಿನ ವಿಡಿಯೋದಲ್ಲಿ ನಮ್ಮನೆಯ ಈ ಒಂದು ಪುಷ್ಯ ಮಾಸದಲ್ಲಿ ಬಂದಿರುವಂತಹ ಸಂಕಷ್ಟ ಚತುರ್ಥಿಯನ್ನು ನಾನು ಯಾವ ರೀತಿ ಆಚರಣೆ ಮಾಡಿದೆ ಅಂತ ತೋರಿಸ್ಬೇಕು ಅಂತ ಅಂದುಕೊಂಡಿದ್ದೇನೆ. ಬನ್ನಿ ನೋಡೋಣಂತೆ. ನೀವು ನೋಡ್ತಾ ಇರಬಹುದು, ಗಣೇಶ ಹಾಗೆ ಶಿವನ ಫೋಟೋವನ್ನು ಇಟ್ಟಿದ್ದೇನೆ. ಹೂಗಳಿಂದ ಅಲಂಕಾರ ಮಾಡಿಕೊಂಡು ಒಂದು ಪೂಜೆಯನ್ನು ಕೂಡ ಮಾಡಿರುವಂಥದ್ದು. ಎರಡು ರೀತಿಯ ದೀಪಾರಾಧನೆಯನ್ನು ಮಾಡಿದ್ದೇನೆ. ಮೋದಕ ದೀಪಾರಾಧನೆ, ಹಾಗೆಯೇ ಎರಡು ತುಪ್ಪದ ದೀಪವನ್ನು ಹಚ್ಚಿಟ್ಟು ಸರಳವಾಗಿ ದೀಪಾರಾಧನೆ. ಪ್ರಸಾದಕ್ಕೆ ಅಂತ ಕಡಲೆಕಾಳು ಉಸ್ಲಿ ಮಾಡಿದ್ದೆ, ಅವಲಕ್ಕಿ ಬೆಲ್ಲ, ಹಾಗೆ ಸ್ವಲ್ಪ ಸ್ವೀಟನ್ನು ಸಹ ಇಟ್ಟಿದ್ದೇನೆ. ಕಳಸವನ್ನು ಸ್ಥಾಪನೆ ಮಾಡಿ ಕಳಸದ ಮೇಲೆ ಗಣೇಶನನ್ನು ಪ್ರತಿಷ್ಠಾಪನೆ ಮಾಡಿಕೊಂಡಿದ್ದೇನೆ. ಎರಡು ದೀಪವನ್ನು ಸಹ ಹಚ್ಚಿಟ್ಟಿದ್ದೇನೆ. ಹಣ್ಣುಗಳನ್ನು ಕೂಡ ಇಟ್ಟಿದ್ದೇನೆ. ತೀರ್ಥವನ್ನು ಸಿದ್ಧತೆ ಮಾಡಿಕೊಂಡು ಗಣೇಶನಿಗೆ ವಿಶೇಷ ರೀತಿಯ ಹಾರಗಳು, ಗರಿಕೆ ಎಲ್ಲದನ್ನು ಸಹ ಏರಿಸಿ ಪೂಜೆಯನ್ನು ಮಾಡಿಕೊಂಡಿದ್ದೇನೆ. ಕಾಯಿನ ಒಡೆದು ಪೂಜೆಯನ್ನು ಮಾಡಿ ನಾನು ಸರಳವಾಗಿಯೇ ಆಚರಣೆ ಮಾಡಿದ್ದೇನೆ. ಉಪವಾಸವಿದ್ದು ಆಚರಣೆ ಮಾಡಿರುವಂಥದ್ದು. ನೀವು ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.